ಹಾಯ್, ಹಲೋ, ನಮಸ್ತೆ. ನನ್ನ ಯೂಟ್ಯೂಬ್ ನೈದಿಲೆ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸಿಂಪಲಾಗಿ ರುಚಿಕರವಾದ ಟೊಮೊಟೊ ಗೊಜ್ಜು ಹೇಗೆ ಮಾಡೋದು ತೋರಿಸ್ತೀನಿ. 10 ನಿಮಿಷದಲ್ಲಿ ಪಟಾಪಟ ಆಗೋಗುತ್ತೆ. ಇಲ್ಲಿ ನೋಡಿ, ಈ ಸೈಜ್ ಆದರೆ 4 ಹಣ್ಣು ತಗೊಳ್ಳಿ. ನಾನು ಪುಟ್ಟ ಹಣ್ಣಿರೋದ್ರಿಂದ 7 ಹಣ್ಣು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಲೋಟ, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗಿ ಒಂದು ಲೋಟ ತೊಗೊಂಡಿದ್ದೀನಿ. ಈ ಮನೇಲಿ ಬಳಸೋಂಥ ಸಾಂಬಾರು ಪುಡಿ ಇದ್ರೂ ಸಾಕು. ನೋಡಿ, ಇಷ್ಟೇ, ಒಂದು ಸ್ಪೂನ್ ಸಾಕು. ಇದನ್ನು ಒಂದು 7 ಜನ ಊಟ ಮಾಡ್ಬೋದು. ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳೋಂಗಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು. ತುಂಬ ರುಚಿಯಾಗಿರುತ್ತೆ. ಮತ್ತು ಇದನ್ನು ಹೇಗೆ ಮಾಡೋದು ತೋರಿಸ್ತೀನಿ. ಇವೇ ಬರೀ ಒಂದು ಸ್ಪೂನು ಸಾಂಬಾರು ಪುಡಿ ತೋರಿಸಿದ್ದೀನಲ್ಲ, ಅದು ಮತ್ತು ಟೊಮೊಟೊ ಎರಡೇ ರುಬ್ಕೊಳ್ಳೋದು. ಇದಕ್ಕೆ ಕಾಯಿ ಬೇಕಿಲ್ಲ, ಈರುಳ್ಳಿ ಬೇಕಿತ್ತಿಲ್ಲ, ಎಂಥದ್ದು ಇಲ್ಲ. ಮಾಡೋದು ಹೇಗೆ ತೋರಿಸ್ತೀನಿ. ಒಂದು ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕಬೇಕಾಗುತ್ತೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ. ಈಗ ರುಬ್ಬಿದ ಟೊಮೊಟೊನ ಹಾಕ್ಕೊತೀನಿ. ಅದು ನುಣ್ಣಗಿರಬಾರ್ದು, ಸ್ವಲ್ಪ ತರ್ತರಿಯಾಗಿರಬೇಕು. ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಇದು ಚೆಂದ ಎಣ್ಣೆ ಬಿಟ್ಕೊಳ್ಳೋವರೆಗೂ ಒಂದು 5ರಿಂದ 10 ನಿಮಿಷ ಮುಚ್ಚಿ ಸಣ್ಣ ಉರಿಲಿ ಕಾಯಿಸ್ಬೇಕು. ನೋಡಿ, ಈ ಟೊಮೊಟೊ ಗೊಜ್ಜು ರೆಡಿ. ನೋಡಿ, ಈ ಥರ ಫುಲ್ಲು ಎಣ್ಣೆ ಬಿಟ್ಕೊಬೇಕು. ಎಣ್ಣೆ ಬಿಟ್ಕೊಂಡಾಗೇ ತುಂಬ ಚೆಂದ ಇರೋದು. ನಾವೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂತೀವಿ, ನೀವು ಹೇಗೆ ಹಾಕ್ಕೊತೀರೋ ಗೊತ್ತಿಲ್ಲ. ನೋಡಿ, ಇಷ್ಟು ಗೊಜ್ಜನ್ನ 6ರಿಂದ 7 ಜನ ಪಕ್ಕ ತಿನ್ಬೋದು, ರುಚಿಯಾಗಿರುತ್ತೆ. ನಮಗೆ ಬೇಕು ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಈಗ ನೋಡಿ, ರುಚಿ ರುಚಿಯಾಗಿರೋ ಟೊಮೊಟೊ ಗೊಜ್ಜು ರೆಡಿ. ನೀವು ಒಮ್ಮೆ ಟ್ರೈ ಮಾಡಿ. ನೋಡಿ, ಈಗ ಬಿಸಿ ಬಿಸಿ ಅನ್ನಕ್ಕೆ ನೋಡಿ, ಇಷ್ಟು ಅನ್ನಕ್ಕೆ ಇಷ್ಟು ಗೊಜ್ಜಾದರೆ ಸಾಕು. ಇಡೀ ಅನ್ನನೇ ತಿನ್ಬೋದು. ಅದರೊಟ್ಟಿಗೆ 2 ಮೊಟ್ಟೆ. ತುಂಬ ಚೆಂದ ಇರುತ್ತೆ, ರುಚಿ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ.